ಎಮರ್ಜೆನ್ಸಿ ಮ್ಯಾಕ್ಸಿ ತಗೊಂಡೋಗಿ ಕೇಳು. ಏ ಬಾರ, ಮ್ಯಾಕ್ಸಿ ತಗೊಂಡೋಗಿ ಕೇಳು. ಏ ಬಾರಲ್ಲಿ
ಸರಿ ಮಾಡ.
ಪ್ರಭು ಫೋನ್ ತಗೋ, ಪ್ರಭು ಫೋನ್ ತಗೋ. ಒಂದ್ ನಾಲ್ಕೈದು ಜನ ಬರ್ತಾರೆ ಏನಾ, ಇಮಿಡಿಯೇಟ್ಲಿ ಅಟೆಂಡ್ ಮಾಡಕ್ಕೆ ಹೇಳು. ಮ್ಯಾಕ್ಸಿ ತಗೊಂಡೋಗ್ರ ಹೋಗಿ ಅಮ್ಮ. ಯಾಕೆ ಏನಾಗಿದೆ? ಹಾ, ಇಮಿಡಿಯೇಟ್ಲಿ ತಗೊಂಡ್ರಿ ಇವ್ರನ್ನ. ಯಾರು ಇಲ್ಲಿ ಬರ್ರಿ. ಇಂಜೆಕ್ಷನ್ ಆಗಿದೆಯಾ? ಇನ್ನು ಸ್ವಲ್ಪ ಅಮ್ಮ ಆಗಲ್ಲ. ಏನಾಗಿಲ್ಲ, ಏನಾಗಿಲ್ಲ, ಪೇನ್ ಇದೆ, ಪೇನ್.
ನೋವು ಕಮ್ಮಿ ಆಗತ್ತಮ್ಮ ಈಗ ಇಂಜೆಕ್ಷನ್ ಕೊಟ್ಟಿದ್ದು.
ಇಂಜೆಕ್ಷನ್ ಕೊಟ್ಟರೆ ಸರಿ ಆಯ್ತು. ಇವ್ರಿಗೂ ಇಮಿಡಿಯೇಟ್ಲಿ ಮ್ಯಾಕ್ಸಿ ಕರ್ಕೊಂಡು ಹೋಗ್ಬಿಡಿ, ಆಯ್ತಾ? ಇನ್ನೊಂದು ಆಂಬುಲೆನ್ಸ್ ರೆಡಿ ಮಾಡು, ಆಯ್ತಾ?
ಸರ್, ಎಲ್ಲ ರೆಡಿ.
ಶಿವಮೊಗ್ಗ ಆಸ್ಪತ್ರೆಗೆ ಕಳಿಸ್ತೀವಿ, ಅಲ್ಲಿ ಸ್ವಲ್ಪ ಟ್ರೀಟ್ಮೆಂಟ್ ತಗೋಬೇಕು, ಆಯ್ತಾ? ಮತ್ತೇನು ಆಗಿಲ್ಲ, ನೀವು ಸುಮ್ಮನೆ ಆರಾಮಾಗಿ, ಏನೂ ಆಗಿಲ್ಲ, ನೋವು ಇದೆ ಸ್ವಲ್ಪ, ಇದ ಮಾಡ್ಕೊಬೇಡಿ.
ಏನಾಗಲ್ಲ, ಏನಾಗಲ್ಲ. ನಿಧಾನಮ್ಮ, ನಿಧಾನ ನಿಧಾನ ತಗೊಂಡೋಗ್ರಿ.
ಇವರಿಗೆ ಅಮ್ಮನ್ ಕಳ್ಸ್ರಿ. ಅಮ್ಮ ನೀವು ಹೋಗಮ್ಮ. ನೋಡಮ್ಮ, ನಾನು ಹೇಳ್ತಾ ಇದ್ದೀನಿ ಅಮ್ಮ, ನೀನ್ ಕೇಳು. ಆಕ್ಸಿಜನ್ ಹಾಕ್ಬೇಕು ಅವನಿಗೆ, ಆಯ್ತಾ? ಹಾ, ಆ ಸದಂ ಪಲ್ಸು ಅವನು ಕಮ್ಮಿ ಆಗ್ತಾ ಇದೆ. ಹಾ, ಏರುಪೇರು ಆಗ್ತಾ ಇದೆ. ಅವನಿಗೆ ಹಾಕು. ಏನೂ ಆಗಿಲ್ಲ ಕಣ ಲೋಹಿತ, ಏನು ಆಗಿಲ್ಲ, ಹೋಗು. ಮಲ್ಕ ಮಲ್ಕ.
ಏನಾಗಿದೆ ಸರ್?
ಅದು ಇವರು ಬೆಂಗಳೂರಿಂದ ಬಂದಿದ್ದಾರೆ. ಬೆಂಗಳೂರಿಂದ ಬಂದ ಮೇಲೆ ಇಲ್ಲಿ ಒಂದು ಟಿ ಟಿ ಗಾಡಿ ಅಲ್ಲ, ಅದು ಟಿ ಟಿ ಗಾಡಿನ ಸಾಗರದ ಗಾಡಿ ಮಾಡ್ಕೊಂಡಿದ್ದಾರೆ. ಅದು ಅಲ್ಲಿ ನಮ್ಮ ಈ ಕೋಳೂರು ಆಚೆಗಡೆ ಹೋಗ್ಬೇಕಾದ್ರೆ ಗಾಡಿ ಏನೋ ಅವರು ಪಲ್ಟಿ ಹೊಡೆದಿದೆ ಅಂತ ಅವ್ರು ಹೇಳ್ತಾರೆ. ನಮಗಿನ್ನೂ ಅದು ನೋಡಲಿಲ್ಲ ನಾವು. ಪಲ್ಟಿ ಹೊಡೆದಿದೆ ಅಂತ ಅವ್ರು ಹೇಳ್ತಾರೆ. ಇಂಜುರಿ ಆಗಿದೆ ಡ್ರೈವರ್ಗೆ, ಇಂಜುರಿ ಸಾಗರದ ಪಾಪ, ಮತ್ತು ಬೆಂಗಳೂರವರಿಗೂ ತುಂಬ ಹೊಡೆತ ಬಿದ್ದಿದೆ. ಹಾಗಾಗಿ ನಾನು ಮ್ಯಾಕ್ಸ್ ಆಸ್ಪತ್ರೆಗೆ ಡಾಕ್ಟ್ರಿಗೆಲ್ಲ ಫೋನ್ ಮಾಡಿ ರೆಡಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ಲರಿಗೂ ಮ್ಯಾಕ್ಸ್ ಆಸ್ಪತ್ರೆಗೆ ಕಳಿಸಿದ್ದೀನಿ. ಮತ್ತು ಅವ್ರ ಕಡೆಯವರೆಲ್ಲ ಇದ್ದರು, ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಯಾಕಂದರೆ ಇಂಜುರಿ ಆಗಿದೆ, ಹೆಡ್ ಇಂಜುರಿ ಆಗಿದೆ, ಕೈ ಮುರಿದೋಗಿದೆ, ಆಮೇಲೆ ಕತ್ತಿ ಹೊಡೆತ ಬಿದ್ದಿದೆ, ಸುಮಾರು ಹೊಡೆತ ಬಿದ್ದಿದೆ. ಹಾಗಾಗಿ ಪಾಪ ಅವರಿಗೆ ಧೈರ್ಯ ಮಾಡಿ ಏನೋ ಮಾಡಿ ಅವರಿಗೆ ಧೈರ್ಯ ಹೇಳಿ ಕಳಿಸ್ಕೊಟ್ಟಿದ್ದೀವಿ. ಏನೂ ಆಗಲ್ಲ ಅನಿಸ್ತದೆ ನನಗೆ, ಪಾಪ ಏನೂ ಆಗಬಾರ್ದು, ಭಗವಂತನ ದಯದಿಂದ ಏನೂ ಆಗೋದು ಬೇಡ. ಪಾಪ ದೇವಸ್ಥಾನಕ್ಕೆ ಬಂದವರು, ಒಳ್ಳೇದಾದ್ರೆ ಸಾಕು.